ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs and recipe. ಇವತ್ತು ನೋಡ್ರಿ ಎಷ್ಟು ಚಂದ ಹೂ ಆಗ್ಯಾವ. ಹೂ ನೋಡ್ರೆ ಪೂಜೆ ಮಾಡಬೇಕು ಅನ್ನೋ ಫೀಲ್ ಅನಿಸ್ತೈತಿ. ಇನ್ನಾರು ಒಂದು ಸ್ವಲ್ಪ ಕೆಮ್ಮು ಐತ್ರಿ, ಅದಕ್ಕಾಗಿ ವಾಯ್ಸ್ ಒಂದು ಮನೆ ಬರತೈತಿ. ಉಂಡೆ ಪಂಡಿ ತಿಂದವಲ್ರಿ ಪಾಪ ಯಜಮಾನ್ರಂತೂ ಹೂ ಒಂದು ಉಂಡೆ ಮುಟ್ಟಲ್ಲ. ತವ್ರ ಮನೆಯಿಂದ ಉಂಡೆ ಕೊಟ್ಟಿದ್ದೆಲ್ಲ ನಾನು ತಿಂದ್ಬೇಡ್ರಿ ತಿಂದ್ಬಿಟ್ಟನು. ಯಾಕಂತಂದ್ರೆ ಅಜ್ಜಿನೂ ತಿನ್ನಂಗಿಲ್ಲ ರೀ, ಅವ್ರ ಹಲ್ಲು ಇಲ್ರಿ. ಅದಕ್ಕಾಗಿ ಅಜ್ಜಿಗೆ ಮತ್ತು ಮಗಳಿಗೆ ಸಣ್ಣಗೆ ಶೇಂಗಾ ಉಂಡೆ ಮಾಡೇನಿ ಮೊನ್ನೆ. ಏನಂದ್ರೆ ಶೇಂಗಾನ ಹುರಿದ ಫುಲ್ ಮಿಕ್ಸಿ ಮಾಡ್ರಿ ಅಂದ್ರೆ ಪೌಡ್ರ್ ಆಕತಿ. ಅದಕ್ಕೆ ಒಂದು ಸ್ವಲ್ಪ ಬೆಲ್ಲದ ಆನ್ ಮಾಡಿ ಆ ಥರ ಉಂಡೆಯನ್ನು ಕಟ್ಟೇನು. ಮುಂದಿನ ಲಾವ್ನ್ಯಾಗ ತೋರಿಸ್ತೇನೆ ನಿಮ್ಗೆ. ಅಲ್ಲೆಲ್ಲ ಅವ್ರಿಗೆ ಸಣ್ಣ ಹುಡುಗರಿಗೆ ಆ ಉಂಡೆ ಬೆಸ್ಟ್ ಅನ್ಬೋದು. ಮತ್ತು ಈಗ ಏನಂದ್ರೆ ಎಲ್ಲ ಕೆಲಸ ಮುಗೀತು. ಇನ್ನು ಅಡ್ಗೆದು ಇನ್ನೊಂದು ಸ್ವಲ್ಪ ಅರ್ಧಂಬರ್ಧ ಕೆಲಸ ಇತ್ತು. ಅಡ್ಗೆದು ಏನಂದ್ರೆ ಪಲಾವ್ ಮಾಡಿದ್ನಿ, ಒಂದು ಸ್ವಲ್ಪ ಹೆಸರು ಕಾಳು ಪಲ್ಯ, ಆನಂತರ ಬದ್ನೆಕಾಯಿ ಪಲ್ಯ ಮಾಡ್ಯಾನು, ಚಪಾತಿ ಹಿಟ್ಟು ನಾದಿಟ್ಟನು. ಈಗ ಅಜ್ಜಿಗೆ ಅವ್ರು ನಾಷ್ಟ ಮಾಡ್ದೆ ಹೊಲಕ್ಕೆ ಹೋಗ್ಯಾರ, ಅದಕ್ಕಾಗಿ ಅವರಿಗೆ ಚಪಾತಿ ಒಂದು ಸ್ವಲ್ಪ ಪಲಾವ್ ಎರಡು ಥರ ಬಾಜಿ ಮಾಡಿ, ಅಂದ್ರೆ ಬಾಜಿ ಇದ್ದಿದ್ದು ಕಟ್ರಾತ್ ಅಂಥೇಳಿ. ಮತ್ತು ಪಾಟ್ ನೋಡಿರಿ, ಪಾಟಿಗೆ ನಾನು ಏನು ಮಾಡ್ತೇನೆ ಅಂದ್ರೆ ದೇವ್ರಿಗೆ ಏರ್ಸಿದ ಹೂ ಇರ್ತಾವಲ್ಲ ಅವನ್ನ ಅಂದ್ರೆ ಮಾರನೇ ದಿನ ಪಾಟಿಗೆ ಹಾಕಿಬಿಡ್ತಾನು, ಅವು ಕೊಳಿತಾವು. ಹಂಗೆ ನೀವು ಏನು ಮಾಡಿರಿ, ದೇವ್ರಿಗೆ ಏರ್ಸಿದ ಹೂವನ್ನ ಹೊರಗಡೆ ಎಸೆಯೋ ಬದ್ಲು ಗಿಡಗಳಿಗೆ ಹಾಕಿಬಿಟ್ರಿ. ಇಲ್ಲೇ ನಮ್ಮ ಹೆಸರು ಕಾಳು ರಾಶಿ ಚಾಲು ಆಗೈತಿ. ಹೆಸರು ಕಾಳು ನೋಡ್ರಿ ಹಿಂಗೆ ಅವು ಏನು ಭಾಳ ಹೆಸರು ಹಾಕಿರ ಮಿಷನ್ ಹಾಕ್ಬೋದು. ನಮ್ಮ ಒಂದು 5 ಸಾಲು ಹಾಕಿದೇವ್ರಿ, ನಮ್ಮ ಮನೆಗೆ ಆಗುವಷ್ಟು ಆಕ್ಕಾವು. ಅಂದ್ರೆ ಒಂದು 5 ಸಾಲಿಂದ ಅಂದ್ರೆ ಒಂದು 10-12 ಸೇರಿನಷ್ಟು ಹೆಸರು ಬರ್ತಾವೆ ರೀ. ಅದಕ್ಕಾಗಿ ಈಗ ಇವನ್ನ ನಾವು ಒಣಗಿ ಹಾಕಿ ಒಂದು ಬಡಗಿಲೆ ಬಡಿದ್ರಿ. ಬಡಗಿಲೆ ಬಡಿಯೋದ್ರಿಂದ ಏನಾಕತ್ತಂದ್ರೆ ಆ ಹೆಸರು ಕಾಳೆಲ್ಲ ಉಚ್ಚೆ ಬೀಳ್ತಾವೆ ತೆಳಗೆ. ಆಮೇಲೆ ಮ್ಯಾಗಿಂದ ಮತ್ತೆ ಜಾಡಿಸಿ ಒಂದು ಇದ್ರಾಗ ಇಡೋದು, ಮತ್ತು ಆ ಬುಡ್ಕಿನ ಹೆಸರು ತೆಗೆದು ಮತ್ತು ಇವ್ನ ಹಾಕಿ ಮತ್ತೆ ಬಡಿಯೋದು. ಹಿಂಗೆಲ್ಲ ಏನಾಕತ್ತಂದ್ರೆ ಲಾಸ್ಟ್ ಅವು ಹೆಂಗೆ ಇರ್ಬೇಕಂದ್ರೆ ಶೆಪ್ಪೆಲ್ಲ ಹಿಂಗೆ ಪುಡಿ ಪುಡಿ ಆಗ್ಬೇಕು ರೀ. ಅಂದಾಗ ಅವಕ್ರೊಳಗೆ ಹೆಸರು ಕಾಳು ಇರಂಗಿಲ್ಲ, ಎಲ್ಲ ಕ್ಲೀನಾಗಿರ್ತಾವೆ. ನೀವು ಕೂಡ ಹೆಸರು ರಾಶಿ ಮಾಡೋರು ಭಾಳ ಇತ್ತಂದ್ರೆ ಏನು ಮಾಡೋದು, ಮಿಷನ್ ಹಾಕತ್ತಾರ ರೀ. ನಮ್ಮ ಮನೆ ಪೂರ್ತಿಯಾಗಿದ್ದು ಇದ್ರೆ ಅಷ್ಟು ನಡಿತೈತಿ. ಮತ್ತು ಹೆಸರಂತೂ ಹೋಸರೆ ಕೊಂಡು ತಗೋಕೆ ಹೋದ್ರೆ 120 ರೂಪಾಯಿಗೆ ಸೇರು ಹೆಸರು. ಇಲ್ಲಿ ನೋಡ್ರಿ, ಇದು ನಮ್ಮ ಮಲಪ್ರಭೆ ನದಿ, ನಮ್ಮ ಉತ್ತರ ಕರ್ನಾಟಕ ನಮಗೆ ಜೀವನದಿ ಇದ್ದಂಗೆ. ಯಾಕಂತಂದ್ರೆ ನಮ್ಮ ದಿನನಿತ್ಯದ ಬಳಕೆಗೆ ಕುಡಿಯಾಕ ಎಲ್ಲ ನೀರನ್ನು ನಾವು ಇದೇ ನೀರನ್ನು ಬಳಸ್ತೀವಿ. ಅದಕ್ಕೆ ನಮ್ಮ ಜೀವನದಿ ಅಂತೇಳಿ ಹೇಳ್ತಾರೆ ನೋಡ್ರಿ. ಈಗಾಗಲೇ ನಮ್ಮ ಏನಂದ್ರೆ ನಮ್ಮ ಇಲ್ಲಿಯ ಶಾಸಕರದು ಏನಂದ್ರೆ ಬಾಗಿನದು ಎಲ್ಲ ಅರ್ಪಿಸಿದಾರು. ಅದೇ ರೀತಿ ಹೆಸರು ಅಂದ್ರೆ ಏನು ಹೆಸರು ಕಾಳು ರಾಶಿ ಚಾಲು ಆಗೈತ್ರಿ. ಆದ್ರೆ ಸುಂಕ ಭಾಳ ಇರ್ತೈತಿ. ಆದಷ್ಟು ಹೊರಗೆ ಹಾಕಿದ್ವು ಅಂದ್ರೆ ಹಂದಿ ಕಾಟ, ಅದಕ್ಕೆ ಮ್ಯಾಗ ತಂದು ಹಾಕಿದೇವಿ ಇಲ್ಲೇ. ಹಿಂಗೆ ಇನ್ನೂ ಬಡಿಬೇಕು ರೀ ಇವನ್ನ. ಅಂದ್ರೆ ಸುಂಕಿರೋ ಸಂಬಂಧ ಬೆಳಗಿನ ಜಳಕ ಮಾಡೋಕ್ಕಿಂತ ಮುಂಚೆನೇ ಬಡಿಬೇಕು. ಅದಕ್ಕಾಗಿ ನಾ ಏನು ಅವ್ನ ಹಿಡಿಯಕ್ಕೆ ಹೋಗಲಿಲ್ಲ.
ಇಲ್ಲೇ ಏನು ರೀ ಲಾಗ ಮಾಡೋಕ್ಕಾಗತ್ತಿಲ್ಲ, ಯಾಕಂತಂದ್ರೆ ಮನ್ಯಾಗ ಒಂದು ಸ್ವಲ್ಪ ಯಜಮಾನ್ರಿಗೆ ಆರಾಮಿಲ್ಲ ಸಂಬಂಧ ಆತು, ನಮಗೆ ಆರಾಮಿಲ್ದಾತು, ಒಟ್ಟು ಟೋಟಲಾಗಿ ಲಾಗ ಮಾಡಿಲ್ಲ ರೀ. ಅದೇ ರೀತಿ ಈ ಒಂದು ಲಾಗ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಇನ್ನೊಂದು ಏನಂದ್ರೆ, ಮಳೆ ಅಂತೂ ರೀ ಯಾವಾಗ ಮಳೆ ಬರ್ತೈತೆ ಅನ್ನೋದು ಹೇಳಕ್ಕೆ ಬರಲ್ಲ. ಯಾಕಂದ್ರೆ ಈಗ ಇಟ್ಟಿರ್ತೇವೆ ರೀ, ಮತ್ತು ಮಳೆ ಚಾಲೂನ ರೀ. ಈಗ ಇಷ್ಟು ಮುಟ್ಟಿ ಬರ್ಗೊಳ್ದ ಮತ್ತೆ ಮಳೆ ಚಾಲು ಆತ್ರಿ. ಅಲ್ಲಿ ಅಜ್ಜಿ ಸೀರೆ ಹಾಕಿದ್ದು ತಂದು ಮತ್ತು ಇಲ್ಲಿ ಹೊರಗೆ ಹಾಕಿದ್ದು ನೋಡಿರಿ. ಒಂದು ಅರ್ಧ ತಾಸ್ನ್ಯಾಗ ಕ್ಲೈಮೇಟ್ ಚೇಂಜ್ ಆಕತ್ರಿ ಹೊಳ್ಳೆ. ಇನ್ನು ಅಜ್ಜಿ ಮಧ್ಯಾಹ್ನ ಬಂದು ಜಳಕ ಮಾಡ್ತಾರೋ ಒಂದು 3-4 ಗಂಟೆಗೆ ಬಂದು. ಅದಕ್ಕಾಗಿ ಅವ್ರ ಸೀರೆನ ನಾನು ಇಲ್ಲಿ ತಂದು ಹಾಕಿನಿ ಅಂತ ಮಳೆಗೆ ತೊಯ್ತೈತೆ ಅಂಥೇಳಿ. ಮೊನ್ನೆ ಇಲ್ಲಿ ಪಾರ್ಲರ್ಗೆ ಹೋಗೇನಿ ರೀ. ಮುಖಕ್ಕೆ ಎಷ್ಟು ಮುಖ ನಾನು ಮೊದ್ಲು ದಪ್ಪ ಐತ್ರಿ, ಅದ್ರಾಗ ನಾ ಸಣ್ಣ ಮಾಡ್ಯಾಳು, ಎಷ್ಟು ಮುಖ ದಪ್ಪ ಅನ್ಸಾತೈತ್ರಿ. ಮೊದ್ಲು ದಪ್ಪ ಐತಿ, ಮತ್ತು ಪಡಿಮಾರಿ ಆದಂಗೆ ಅನ್ಸಾತೈತಿ. ಫ್ರೆಂಡ್ಸ, ಈ ಲಾಗ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ಲೈಕ್, ಕಾಮೆಂಟ್, ಶೇರ್ ಮಾಡಿರಿ. ಇಲ್ಲೇ ಏನಂದ್ರೆ ನಿಮ್ಗೆ ಇನ್ನೊಂದು ಲಾಗ್ನ ತೋರಿಸ್ತಾನೆ ನೋಡ್ರಿ. ಇದ್ರಾಗ ನಾ ಒಂದು ವಿಡಿಯೋ ತೋರಿಸ್ತಾನು. ನಮ್ಮ ಬೈಲಹೊಂಗಲಂತೆಗನ ಇರುವಂಥ ಒಂದು ನಿಸರ್ಗಿ ಗ್ರಾಮದೊಳಗೆ ಸೋಮವಾರ ಸಂತೆ ಆಕತ್ರಿ. ಸೋಮವಾರ ಸಂತೆ ಆದ್ರೆ ಈ ಥರ ನಾ ನಮ್ಮ ಬೈಲಹೊಂಗಲ ಕೂಡ ನೋಡಿಲ್ಲ. ಯಾಕಂತಂದ್ರೆ ಹಿಂಗೆ ಕಾಯಿಪಲ್ಲೆಗಳು ತೇಲಿ ಹೋಗಿದ್ದು. ಪಾಪ ನೋಡ್ರಿ, ರೈತರು ಇರ್ತಾರೆ ಮತ್ತು ರೈತರಂತೆ ತೊಗೊಂಡು ಮಾರ್ತಿರ್ತಾರೆ ಅಂಥವ್ರಿಗೆಲ್ಲ ನೋಡ್ರಿ ಪಾಪ ಇವತ್ತಿನ ಜೀವನ ಹೆಂಗೆ ಆದಂಗೆ ಆಕತಿ. ಎಲ್ಲ ಕಾಯಿಪಲ್ಲೆಗಳೆಲ್ಲ ತೇಲಿ ಹೊಂಟಾವು, ಅಷ್ಟು ಮಳೆ ಆಗೈತ್ರಿ. ಅದು ಮಧ್ಯಾಹ್ನ ಬಂದತ್ತಂತ ಫುಲ್ ಎಲ್ಲ ಏನು ಮಾರ್ಕೆಟ್ನಾಗ ಎಲ್ಲ ಹಂಗೆ ತೇಲಿ ಹೊಂಟಾವಂತ ನೋಡ್ರಿ ಇಲ್ಲಿ. ಈ ಸರಿ ಅಂತೂ ಫುಲ್ ಮಳೆ ಇದಾಗಿಬಿಟ್ಟತಿ. ಹಿಡ್ಕೊಳಕ್ಕೆ ಪ್ರಯತ್ನ ಮಾಡ್ತಾರೆ ಖರೆ, ಅವು ಸಿಗಾತಿಲ್ಲ. ಅಷ್ಟು ಏನಾಗತ್ತ ಅಂದ್ರೆ ಎಲ್ಲ ತರಕಾರಿಗಳು ತೇಲಿ ಹೊಂಟಾವ್ರಿ.